ಹಾಯ್ ಫ್ರೆಂಡ್ಸ್, ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಹೆಣ್ಣು ಮಕ್ಕಳ ಅಂಗಲಕ್ಷಣಗಳು ಹೇಳುತ್ತೆ ಅವರ ಅದೃಷ್ಟವನ್ನು. ಹೌದು, ಈ ಲಕ್ಷಣ ಇರುವಂತಹ ಹೆಣ್ಣು ಮಕ್ಕಳು ನಿಜಕ್ಕೂ ಭಾಗ್ಯಶಾಲಿಯಾಗಿರುತ್ತಾರೆ. ಅವರು ಹುಟ್ಟಿದ ಮನೆಗೂ ಮುಂದೆ ಹೋಗುವಂತಹ ಮನೆಗೂ ಕೂಡ ತುಂಬಾ ಅದೃಷ್ಟವನ್ನು ತಂದುಕೊಡುತ್ತಾರೆ. ಹಾಗಾದರೆ ಯಾವ ಲಕ್ಷಣಗಳು ಏನೇನು ಹೇಳುತ್ತದೆ ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೌದು, ಮೊದಲನೇದಾಗಿ ಅದೃಷ್ಟವನ್ನು ತರುವಂತಹ ಹೆಣ್ಣು ಮಕ್ಕಳಲ್ಲಿ ಮೊದಲನೇ ಗುಣಲಕ್ಷಣ ಯಾವುದಂದರೆ ಸದಾ ಮುಗುಳ್ನಗೆಯಿಂದ ಇರುವುದು. ಹೌದು, ಈ ಹೆಣ್ಣು ಮಕ್ಕಳು ತನ್ನ ಜೀವನದಲ್ಲಿ ಏನೇ ಕಷ್ಟ ಬಂದರೂ ಹೆದರದೆ ನಗುನಗುತ್ತಾ ಎಲ್ಲದನ್ನು ಎದುರಿಸುತ್ತಾರೆ. ಕಷ್ಟಗಳಿಗೆ ಕುಗ್ಗುವುದಿಲ್ಲ, ಧೈರ್ಯ ಮನಸ್ಥಿತಿಯಿಂದ ಎಲ್ಲವನ್ನೂ ಎದುರಿಸುತ್ತಾರೆ. ಇನ್ನು ಎರಡನೇದಾಗಿ ಮೃದು ಭಾಷೆಗಳು. ಹೌದು, ಸಾಫ್ಟಾಗಿ ಮಾತನಾಡುವ ಹೆಣ್ಣು ಮಕ್ಕಳು ಭಾಗ್ಯಶಾಲಿಗಳು ಆಗಿರುತ್ತಾರೆ. ಈ ಹೆಣ್ಣು ಮಕ್ಕಳು ತಮ್ಮ ಸೌಮ್ಯ ಭಾಷೆಯಿಂದ ಎಲ್ಲರ ಗಮನವನ್ನು ಸೆಳೆಯುತ್ತಾರೆ. ಇವರ ಜೊತೆ ಯಾರೇ ಜಗಳಕ್ಕೆ ಬಂದರೂ ಕೂಡ ತನ್ನ ಮೃದುವಾದ ಭಾಷೆ ಮತ್ತು ಬುದ್ಧಿವಂತಿಕೆ ಮಾತುಗಳಿಂದ ಕನ್ವಿನ್ಸ್ ಮಾಡಿ ಅವರ ಮನಸ್ಸನ್ನು ಒಲಿಸುತ್ತಾರೆ. ಇನ್ನು ಯಾವ ಹೆಣ್ಣು ಮಕ್ಕಳ ಹಣೆ ಅಗಲವಾಗಿರುತ್ತದೆಯೋ ಆ ಹೆಣ್ಣು ಮಕ್ಕಳು ಕೂಡ ಭಾಗ್ಯಶಾಲಿಯಾಗಿ ಇರುತ್ತಾರೆ. ಇನ್ನು ಅಗಲ ಕಣ್ಣಿನಲ್ಲಿ ಕಪ್ಪಾದ ಕಣ್ಣು ಹೊಂದಿರುವವರು ಅಂದರೆ ಬಟ್ಟಲು ಕಣ್ಣು. ನೀವು ಬಟ್ಟಲು ಕಣ್ಣು ಅಂತ ಹೇಳಿ ಕೇಳಿರಬಹುದು. ಅಂಥವರು ಕೂಡ ತುಂಬಾ ಅದೃಷ್ಟಶಾಲಿಗಳು ಆಗಿರುತ್ತಾರೆ. ಇವರಿಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ಇರುವುದರಿಂದ ಇವರಿಗೆ ಹಣದ ಕೊರತೆ ಇರುವುದಿಲ್ಲ ಮತ್ತು ತನ್ನ ಸೌಂದರ್ಯದಿಂದ ಎಲ್ಲರನ್ನೂ ಆಕರ್ಷಿಸುವಂತಹ ಗುಣ ಇವರಲ್ಲಿ ಇರುತ್ತದೆ. ಇನ್ನು ಚಿಕ್ಕದಾದ ತುಟಿ ಹೊಂದಿರುವವರು, ಇವರು ಕೂಡ ಅದೃಷ್ಟಶಾಲಿಗಳು ಆಗಿರುತ್ತಾರೆ. ಅದೃಷ್ಟದ ಜೊತೆಗೆ ಇವರು ಆರೋಗ್ಯವಂತರು ಆಗಿರುತ್ತಾರೆ ಮತ್ತು ಇವರು ತನ್ನ ಕುಟುಂಬದವರ ಮೇಲೆ ವಿಶೇಷವಾದ ಕಾಳಜಿಯನ್ನು ಮಾಡ್ತಾರೆ. ಇವರ ಕಾಳಜಿ ಇವರಿಗೆ ಒಳ್ಳೆಯದನ್ನು ಮಾಡುತ್ತದೆ. ಇನ್ನು ಮೀಡಿಯಂ ಹೈಟ್ ಇರುವಂತಹ ಹುಡುಗಿಯರು, ಮೀಡಿಯಂ ಹೈಟ್ ಇರುವಂತಹ ಹುಡುಗಿಯರು ಕೂಡ ಭಾಗ್ಯಶಾಲಿಗಳು ಆಗಿರುತ್ತಾರೆ. ಯಾವ ಹೆಣ್ಣು ಮಕ್ಕಳು ಧಾರ್ಮಿಕ ಆಚಾರ ವಿಚಾರದತ್ತ ನಂಬಿಕೆ ಇಟ್ಟಿರುತ್ತಾರೋ ಅವರು ಕೂಡ ತುಂಬಾ ಅದೃಷ್ಟಶಾಲಿ ಆಗಿರುತ್ತಾರೆ. ಅವರಿಗೆ ಶುಭ ಅಶುಭಗಳ ಬಗ್ಗೆ ತುಂಬ ಜ್ಞಾನವನ್ನು ಹೊಂದಿರುತ್ತಾರೆ. ಹಾಗಾಗಿ ಇವರು ಹುಟ್ಟಿರುವಂಥ ಮನೆಗೂ ಮೆಟ್ಟಿರುವಂಥ ಮನೆಗೂ ತುಂಬ ಅದೃಷ್ಟವನ್ನು ತಂದು ಕೊಡುತ್ತಾರೆ. ಇನ್ನು ಬಹಳ ಸುಂದರವಾದ ಹಲ್ಲುಗಳ ಸಾಲುಗಳನ್ನು ಹೊಂದಿರುವ ಹೆಣ್ಣು ಮಕ್ಕಳು ಕೂಡ ಭಾಗ್ಯಶಾಲಿಗಳು ಆಗಿರುತ್ತಾರೆ. ಇನ್ನು ಕೈ ಬೆರಳು ಉದ್ದವಾಗಿರುವಂತಹ ಹೆಣ್ಣು ಮಕ್ಕಳು. ಹೌದು, ಕೈ ಬೆರಳು ಉದ್ದವಾಗಿರುವಂಥ ಹೆಣ್ಣು ಮಕ್ಕಳು ತನ್ನ ಗಂಡನಿಗೆ ಅದೃಷ್ಟವನ್ನು ತಂದು ಕೊಡುತ್ತಾರೆ. ಅವರಿಗೆ ತನ್ನ ಗಂಡನಿಗೆ, ಅವರನ್ನು ಮದುವೆಯಾದಂತಹ ಹುಡುಗನಿಗೆ ಅವರು ಏನೇ ಮಾಡಿದರೂ ಕೂಡ ಅವರಿಗೆ ಒಂದು ಸಕ್ಸಸ್ ಗ್ರೋತ್ ಅನ್ನೋದು ಸಿಗುತ್ತದೆ. ಅವರಿಗೆ ಹಣಕಾಸಿನ ಕೊರತೆ ಆಗುವುದಿಲ್ಲ. ಇನ್ನು ಹೆಣ್ಣು ಮಕ್ಕಳ ಪಾದಗಳು ಭೂಮಿಗೆ ಊರು ಊರುವಂತೆ ಸಮನಾಗಿರುವಂತಹ ಪಾದಗಳನ್ನು ಹೊಂದಿರುತ್ತಾರೆ. ಹೌದಂದರೆ ನೀವು ಹೆಣ್ಣು ಮಕ್ಕಳು ಪಾದಗಳನ್ನು ಊರಿದರೆ ಯಾರ ಒಂದು ಪಾದದಲ್ಲಿ ಮಧ್ಯದಲ್ಲಿ ಗ್ಯಾಪ್ ಇರುವುದಿಲ್ಲವೋ ಅಂಥ ಹೆಣ್ಣು ಮಕ್ಕಳು ಎಲ್ಲ ಕಡೆ ಅವರು ಹೆಜ್ಜೆ ಇಟ್ಟ ಕಡೆಗೆಲ್ಲ ತುಂಬಾ ಅದೃಷ್ಟವೂ ಆಗ್ತಾ ಇರುತ್ತದೆ. ಹಾಗೆ ಧನಾವೃದ್ಧಿ ಕೂಡ ಆಗ್ತಾ ಇರುತ್ತದೆ. ಇನ್ನು ಹೆಣ್ಣು ಮಕ್ಕಳ ಎಡಭಾಗದಲ್ಲಿ ತಲೆಯಿಂದ ಕಾಲಿನ ಬುಡದವರೆಗೂ ಎಲ್ಲೇ ಮಚ್ಚೆ ಇದ್ದರೂ ಕೂಡ ಅವರಿಗೆ ಅದು ಅದೃಷ್ಟವನ್ನು ತಂದು ಕೊಡುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಗುಣಲಕ್ಷಣಗಳು ನಿಮ್ಮಲ್ಲಿ ಇದ್ದರೆ ಯಾವುದನ್ನು ನಮಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Finally, thanks for watching friends.